ನಗರದ ಬಿಜೆಪಿ ಕಚೇರಿಯಲ್ಲಿ ಇಂದು ನಡೆದ ಅಭಿನಂದನಾ ಕಾರ್ಯಕ್ರಮದಲ್ಲಿ ನೂತನವಾಗಿ ಆಯ್ಕೆಯಾದ ಸಂಸದ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿ, ನೈಋತ್ಯ ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿರುವ ಎಸ್ಎಲ್ ಭೋಜೇಗೌಡರು, ಪದವೀಧರ ಕ್ಷೇತ್ರದಿಂದ ಡಾಕ್ಟರ್ ಧನಂಜಯ್ ಸರ್ಜಿ ಹಾಗೂ ವಿಧಾನ ಪರಿಷತ್ಗೆ ಅವಿರೋಧವಾಗಿ ಆಯ್ಕೆಯಾಗಿರುವ ಸಿಟಿ ರವಿಯವರು ಸೇರಿದಂತೆ ಎಲ್ಲ ಸದಸ್ಯರುಗಳಿಗೆ ಅಭಿನಂದನಾ ಸಭೆ ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ನೂತನವಾಗಿ ಆಯ್ಕೆಯಾಗಿರುವ ಎಲ್ಲ ಸದಸ್ಯರು ಸೇರಿದಂತೆ ವಿಧಾನ ಪರಿಷತ್ ಉಪಸಭಾಪತಿಯಾಗಿರುವ ಎಂಕೆ ಪ್ರಾಣೇಶ್ ಅವರು ಹಾಗೂ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಭಾಗಿಯಾಗಿ ನೂತನ ಸಂಸದರು ಹಾಗೂ ಪರಿಷತ್ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಿದರು. ಸಭೆಯಲ್ಲಿ ಮಾತನಾಡಿದ ನೂತನ ಸಂಸದರಾದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಾತನಾಡಿ, ಗೆಲುವಿಗೆ ಶ್ರಮಿಸಿದ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸಿ
ಕರಾವಳಿ ಜಿಲ್ಲೆಯಲ್ಲಿರುವಂತಹ ಸಮಸ್ಯೆಗಳು, ಮಲೆನಾಡು ಜಿಲ್ಲೆಯಲ್ಲಿರುವಂತಹ ಸಮಸ್ಯೆಗಳು ಬೇರೆ ಬೇರೆ. ಚಿಕ್ಕಮಗಳೂರಿನ ಮಲೆನಾಡು ಪ್ರದೇಶದಲ್ಲಿರುವಂತಹ ಕಾಫಿ ಬೆಳೆಗಾರರು, ಅಡಿಕೆ ಬೆಳೆಗಾರರು, ಇಲ್ಲಿರುವಂತಹ ಅನೇಕ ಭೌಗೋಳಿಕವಾದಂತಹ ಸಮಸ್ಯೆಗಳು, ರಾಷ್ಟ್ರೀಯ ಹೆದ್ದಾರಿ, ಇವುಗಳ ಬಗ್ಗೆ ಎಲ್ಲ ಆದರ್ಶಿಯಾಗಿ ನಾನು ದುಡಿತೇನೆ ಅನ್ನುವಂಥ ಮಾತು. ಜೊತೆಯಲ್ಲಿ ಕೇಂದ್ರ ಸರ್ಕಾರದ ಅನೇಕ ನೆರೆಗುಂದಿ ಬಂದಿರುವಂತಹ ಯೋಜನೆಗಳು, ಅಟಲ್ ಬಿಹಾರಿ ವಾಜಪೇಯಿ ಅವರು ಸೋತಾಗ ಒಂದು ಮಾತನ್ನು ಹೇಳಿದರು, ಹತ್ತಾರು ರಾಜಕೀಯ ಪಕ್ಷಗಳನ್ನು ಕಟ್ಟಿಕೊಂಡು ಐದು ವರ್ಷಗಳ ಕಾಲ ಜಗತ್ತಿನ ಬೆಳಗಾಗುವಂತಹ ಆಡಳಿತವನ್ನು ನೀಡಲಿಕ್ಕೆ ನನಗೆ ಸಾಧ್ಯ ಆಯಿತು. ನಿಮ್ಮೆಲ್ಲ ಮತಕ್ಕೆ, ನಿಮ್ಮೆಲ್ಲ ಕಾರ್ಯಕರ್ತರ ಶ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಸಮರ್ಪಣಾ ಮನೋಭಾವದಿಂದ ಕೆಲಸ ಮಾಡ್ತೇನೆ ಅನ್ನುವಂಥ ಮಾತು ಹೇಳಿ ವೇದಿಕೆಯಲ್ಲಿ ಎಲ್ಲರಿಗೂ ನಮನಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು.
ನಂತರ ಮಾತನಾಡಿದ ಭೋಜೇಗೌಡರು, ಈ ಗೆಲುವು ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರ ಹೃದಯ ಅಂತರಾಳದ ಬಂದ ಗೆಲುವಾಗಿದ್ದು, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಇದೇ ರೀತಿ ಒಂದಾಗಿ ಕ್ಷೇತ್ರಕ್ಕೆ ಪ್ರಾಮಾಣಿಕವಾದ ಕೆಲಸ ಮಾಡುತ್ತೇವೆ ಎಂದು ಅಭಿಪ್ರಾಯಪಟ್ಟರು.
ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅದು ಹೀನಾಯ ಸೋಲನ್ನ ಜೆಡಿಎಸ್ ಪಕ್ಷ ಮತ್ತು ಕಾಂಗ್ರೆಸ್ ಅನುಭವಿಸಬೇಕಾಯಿತು. ಆದ್ರೆ ಈ ಹೊಂದಾಣಿಕೆಯನ್ನ ಕಾರ್ಯಕರ್ತರು, ಭಾಜಪ ಕಾರ್ಯಕರ್ತರು ಮತ್ತು ಜೆಡಿಎಸ್ ಕಾರ್ಯಕರ್ತರು ಪೂರ್ಣ ಪ್ರಮಾಣದಲ್ಲಿ ಮನಸ್ಸಿಂದ, ಹೃದಯ ಅಂತರಾಳದಿಂದ ಒಪ್ಪಿದ್ದಾರೆ ಅನ್ನೋ ವಿಚಾರವನ್ನು ನಾವು ಗಮನಿಸಬೇಕು. ನೀವು ಹೃದಯ ಅಂತರಾಳದಿಂದ ಒಪ್ಪಿದ್ದಕ್ಕೆ ಮಾತ್ರಕ್ಕೆ ಆ ಸಂಬಂಧ ಇದೆಯಲ್ಲ, ಹೃದಯ ಹೃದಯಗಳ ವಾಸಕ್ಕೆ ಸಮ ಅವಶ್ಯಕತೆ ಇದೆ, ಹೊಂದಾಣಿಕೆಗೆ ಇದೆ. ಅದು ಯಾವಾಗ ಅಂದ್ರೆ ಒಬ್ಬರನ್ನೊಬ್ಬರು ಅರಿತಾಗ ಮಾತ್ರ ಎಂಬ ನಾಣ್ಣುಡಿ ಇದೆಯಲ್ಲ, ಆ ನಾಣ್ಣುಡಿಗೆ ಇವತ್ತು ನೂರಕ್ಕೆ ನೂರು ಫಲಪ್ರದ ಈ ಹೊಂದಾಣಿಕೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮೇಲ್ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರು, ಅವರಿಬ್ರು ಅಂತ ಹೇಳಿದ್ರೆ ಇನ್ಕ್ಲೂಡಿಂಗ್ ಮೀ, ನಾವಿವತ್ತು ಕಾರ್ಯಕರ್ತ ಮನದಾಳದಲ್ಲಿ ಇರ್ತಕ್ಕಂಥ ವಿಚಾರವನ್ನ ಅರಿತು ನಾವು ಕೆಲಸ ಮಾಡ್ಬೇಕಾಗ್ತದೆ.
ಆದಂತ ದೇವದಾಸ್ ವೇದವ್ಯಾಸ್ ಕಾಮತ್ ಅವರು ಒಂದು ಉಲ್ಲೇಖ ಮಾಡಿದ್ರು. ಸುಮಾರು ಜನ ಎಂ ಎಲ್ ಎಗಳು, ಎಂ ಎಲ್ ಸಿಗಳು ಇದ್ರು. ಅವಾಗ ಅವ್ರು ಹೇಳ್ತಾ ಇದ್ರು, ಹಾಗೆ ಭೋಜೇಗೌಡರು ಉಲ್ಲೇಖ ಮಾಡಿದ್ರು, ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳಿದ್ರು. ಏನಂತ ಹೇಳಿದ್ರೆ, ಕೋಟಾ ಶ್ರೀನಿವಾಸ್ ಪೂಜಾರಿ ಚಾಣಾಕ್ಷತೆ ಎಷ್ಟಿದೆ ಅಂತಂದ್ರೆ, ಅವ್ರು ಕಾಲಲ್ಲಿ ಹಾಕಿರುವಂತ ಗಂಟನ್ನ ಕಾಲಲ್ಲಿ ಹಾಕಿರುವಂತ ಗಂಟನ್ನ ಈ ಐದು ಜನ ಎಂ ಎಲ್ ಎಗಳು ಸೇರಿದ್ರು ಕೂಡ ಕೈಯಲ್ಲಿ ಬಿಡ್ಸಕ್ಕಾಗಲ್ಲ ಅಂತ ಹೇಳಿದ್ರು. ಅಷ್ಟು ಚಾಣಾಕ್ಷತೆ ಇದೆ ಅಂತ ಹೇಳಿ.
ಹಾಗೆ ಸಿಟಿ ರವಿಯವರು ಕಾಂಗ್ರೆಸ್ ಸರ್ಕಾರದಲ್ಲಿ ನಡೆಯುತ್ತಿರುವ ಅಕ್ರಮ ಹತ್ಯೆ, ಆತ್ಮಹತ್ಯೆಗಳು ಹೆಚ್ಚಾಗಿದ್ದು, ಕ್ಷೇತ್ರದ ಮಲ್ಲೇನಹಳ್ಳಿಯಲ್ಲಿ ನೂರಕ್ಕೂ ಹೆಚ್ಚು ಡೆಂಗ್ಯೂ ಪ್ರಕರಣಗಳು ಕಾಣಿಸಿಕೊಂಡಿದ್ದು, ಶಾಸಕರು ಯಾವುದೇ ಕ್ರಮ ಕೈಗೊಳ್ಳದಿರುವುದು ದುರಂತ. ಉಸ್ತುವಾರಿ ಸಚಿವರು ಜಿಲ್ಲೆಗೆ ಪಿಕ್ನಿಕ್ ಬಂದು ಹೋಗುತ್ತಾರೆ ಹೊರತು ಯಾವುದೇ ಅಭಿವೃದ್ಧಿ ಕಾರ್ಯಗಳು ಮಾಡುವಲ್ಲಿ ವಿಫಲವಾಗಿದ್ದಾರೆ ಎಂದು ಆರೋಪಿಸಿದರು.
ಮಲೆನಹಳ್ಳಿಯ ಭಾಗದ ಕಾರ್ಯಕರ್ತರು ಕುಲಶೇಖರ್, ಶಿವಣ್ಣ ಅವರೆಲ್ಲ ಬಂದಿದ್ರು. ಅವ್ರು ಹೇಳಿದ್ರು, ನೂರಕ್ಕೂ ಹೆಚ್ಚು ಜನ ಮಲೆನಹಳ್ಳಿ ಒಂದು ಊರಿನಲ್ಲಿ ಡೆಂಗ್ಯೂಯಿಂದ ನರಳ್ತಾ ಇದ್ದಾರಂತೆ. ಚಿಕ್ಕಮಗಳೂರಿನ ಬಹುತೇಕ ಆಸ್ಪತ್ರೆಗಳು ಡೆಂಗ್ಯೂ ಪೀಡಿತ ರೋಗಿಗಳಿಂದ ಹೌಸ್ಫುಲ್ ಆಗಿಬಿಟ್ಟಿದ್ದಾವೆ. ಅಲ್ಲಿ ಆ ಡೆಂಗ್ಯೂ ರೋಗಿಗಳ ಅನ್ನ ವಿಚಾರಿಸುವಂತ ಸ್ಥಿತಿಯಲ್ಲೂ ಯಾರೂ ಇಲ್ಲ ಅನ್ನೋದನ್ನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಅವ್ರು ಅನ್ಕೊಂಡಿದ್ದಾರೆ. ನಾನು ಜನವರಿ ಇಪ್ಪತ್ತಾರಕ್ಕೆ ಬಂದಿದ್ದಲ್ಲ, ಇನ್ನೇನಿದ್ರು ಮತ್ತೆ ಆಗಸ್ಟ್ ಹದಿನೈದಕ್ಕಲ್ವಾ, ಮತ್ತೆ ತೋಟಕ್ಕೆ ಬಂದಾಗ ಒಮ್ಮೆ ಚಿಕ್ಕಮಗಳೂರಿಗೆ ಬಂದು ಹೋಗ್ತೀನಿ. ತೋಟ ಇಲ್ಲೇ ಇದೆ, ನಾನು ತೋಟಕ್ಕೂ ಹೋದಂಗಾಯ್ತು, ಚಿಕ್ಕಮಗಳೂರಿಗೂ ಬಂದಂಗಾಯ್ತು. ಒಂಥರ ಅವರಿಗಿದು ಈ ಪಿಕ್ನಿಕ್ಕಿಗೆ ಬರ್ತಾರಲ್ಲ, ಹಂಗೆ ಪಿಕ್ನಿಕ್ಕಿಗೆ ಬಂದಂಗೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಉಸ್ತುವಾರಿ ಸಚಿವರು.
Suddi eighteen ಸದಾ ನಿಮ್ಮೊಂದಿಗೆ.